ಬೀದರ್ ಜಿಲ್ಲಾಡಳಿತ ಹರ್ ಘರ್ ತಿರಂಗ ಅಭಿಯಾನ ಅಂಗವಾಗಿ ಆಯೋಜಿಸಿದ್ದ ಜಾಥಾ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಚಾಲನೆ ನೀಡಿದರು. ನಗರದ ಪ್ರಮುಖ ಬೀದಿಗಳ ಮಾರ್ಗವಾಗಿ ನೆಹರು ಕ್ರೀಡಾಂಗಣದವರೆಗೆ ಜಾಥಾ ಸಂಚರಿಸಿತು. ಕಾರ್ಯಕ್ರಮದಲ್ಲಿ ಶಾಸಕ ಶೈಲೇಂದ್ರ ಬೆಲ್ದಾಳೆ, ನಗರಸಭೆ ಅಧ್ಯಕ್ಷ ಮೊಹಮ್ಮದ್ ಗೌಸ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗಂಟಿ ಮತ್ತಿತರರು ಭಾಗವಹಿಸಿದ್ದರು. ದೂರದರ್ಶನದೊಂದಿಗೆ ವಿದ್ಯಾರ್ಥಿ ವೀರೇಶ್, ಜಿಲ್ಲೆಯಲ್ಲಿ ಹರ್ ಘರ್ ತಿರಂಗಾ ಅಭಿಯಾನದಡಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದ್ದು, ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ ಎಂದರು.
ಅತ್ಯುತ್ತಮವಾಗಿ ಎಲ್ಲ ವಿದ್ಯಾರ್ಥಿಗಳು ಹಬ್ಬದಂತೆ ಆಚರಿಸಿ ಇಂದು ನೆಹರು ಸ್ಟೇಡಿಯಂನಲ್ಲಿ ಅತ್ಯುತ್ತಮವಾಗಿ ಆಚರಿಸಲಾಗಿದೆ. ಮೂರು ಬಣ್ಣಗಳನ್ನು ಉಟ್ಟುಕೊಂಡು ಅತ್ಯುತ್ತಮವಾಗಿ ಸ್ವತಂತ್ರ ದಿನಾಚರಣೆ, ಇದಕ್ಕಾಗಿ ಅತ್ಯುತ್ತಮವಾದ ವಿಚಾರವನ್ನು ಬೀದರ್ ಜಿಲ್ಲೆಯವರಿಗೆ ತಿಳಿಸಿದ್ದಾರೆ.
ನಾವು ದೇಶ
ಮತ್ತೋರ್ವ ವಿದ್ಯಾರ್ಥಿನಿ ಖುಷಿ, ಎಲ್ಲ ಯುವಕರು ದೇಶಾಭಿಮಾನ ಬೆಳೆಸಿಕೊಳ್ಳಬೇಕು, ಸ್ವಾತಂತ್ರ್ಯ ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದು ಹೆಮ್ಮೆಯ ಸಂಗತಿ ಎಂದರು.
ಒಂದು ಕೊಡುಗೆಯನ್ನು ನೀಡಿದ್ದೇವೆ. ಇದಕ್ಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತದೆ. ಇದು ನಾವು ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಎಲ್ಲರೂ ಮಾಡಬೇಕು. ದೇಶದ ಕಡೆಗೆ ತಮ್ಮದು ಏನಾದರೂ ಕೊಡುಗೆಯನ್ನು ನೀಡಿ ದೇಶಕ್ಕೆ ಹೆಮ್ಮೆ ಪಡುವಂತೆ ಕಾರ್ಯಗಳನ್ನು ಮಾಡಿ ದೇಶದ ಬಗ್ಗೆ ಅವರ ಅಭಿಮಾನವನ್ನು ವ್ಯಕ್ತಪಡಿಸಬೇಕೆಂದು ಎಲ್ಲರಲ್ಲಿ ನನ್ನ ವಿನಂತಿ.
ಒಂದು ಮುಂದಿನ
ನವೀನ್ ರೆಡ್ಡಿ, ಹರ್ ಘರ್ ತಿರಂಗಾ ಕಾರ್ಯಕ್ರಮ ಹಾಗೂ ಜಾಥಾ ಕಾರ್ಯಕ್ರಮದಲ್ಲಿ ಸ್ನೇಹಿತರೊಂದಿಗೆ ಭಾಗವಹಿಸಿರುವುದು ಸಂತಸ ತಂದಿದೆ ಎಂದರು.
ಜನಗಳ ಜೊತೆಗೆ ನಾವು ಕೂಡಿ ಅವರಿಗೆ ಮುಂದಿನ ಜನಗಳಿಗೆ ಹೇಳಬೇಕು. ಆದ ಕಾರಣ ನಾವು ಇಲ್ಲಿ ನಿಂತಿದ್ದೇವೆ ಹಾಗೂ ನಮಗೆ ಎಲ್ಲ ರೀತಿ ಈ ರೀತಿ ಮಾಡೋ.